ಇತಿಹಾಸ ಪ್ರಿಯರಿಗೆ ನಮಸ್ಕಾರ. ನಾನು ಸಂಗಮೇಶ್ ಹಿರೇಮಠ್. ಸುರಪುರ ಸಂಸ್ಥಾನಕ್ಕೆ ಸಂಬಂಧಪಟ್ಟ ಅದೆಷ್ಟೋ ಐತಿಹಾಸಿಕ ಸ್ಥಳಗಳಿವೆ. ಅವುಗಳನ್ನು ನಾನು ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ನಿಮ್ಮ ಮುಂದೆ ವಿಡಿಯೋ ಮೂಲಕ ಅದರ ಇತಿಹಾಸವನ್ನು ತಿಳಿಸಲು ಪ್ರಯತ್ನಿಸುತ್ತೇನೆ. ಈಗ ಸದ್ಯಕ್ಕೆ ಸುರಪುರದ ಟೇಲರ್ ಮಂಜಿಲ್ನ ಸಮೀಪದಲ್ಲಿಯೇ ಕುದುರೆ ಗುಡ್ಡ ಎಂದೇ ಪ್ರಸಿದ್ಧಿ ಪಡೆದ ಒಂದು ಗುಡ್ಡವಿದೆ. ಆ ಗುಡ್ಡವನ್ನು ಹತ್ತಿ ಸುರಪುರದ ಒಂದು ಸುಂದರವಾದ ನೋಟವನ್ನು ಸವಿಯೋಣ. ಈ ವಿಡಿಯೋ ಬೇರೆ ವಿಡಿಯೋ ಕಂಪೇರ್ ಮಾಡಿದರೆ ತುಂಬ ಚಿಕ್ಕದಾಗಿರುತ್ತೆ. ಯಾಕಂದರೆ ಈ ವಿಡಿಯೋನ ಆಲ್ರೆಡಿ ನಾನು ಟೇಲರ್ ಮಂಜಿಲ್ ವಿಡಿಯೋ ಮಾಡಿದಾಗ ಇದರ ಮುಂದಿನ ಭಾಗ ಈ ವಿಡಿಯೋ ಆಗಿತ್ತು. ಆ ವಿಡಿಯೋ ತುಂಬ ದೊಡ್ಡದಾದ ಕಾರಣ ಆ ವಿಡಿಯೋದಿಂದ ಈ ಪಾರ್ಟನ್ನು ಕಟ್ ಮಾಡಿ ಆ ಟೇಲರ್ ಮಂಜಿಲ್ ಹಾಗೂ ಮೆಡೋಸ್ ಟೇಲರ್ನ ವಿಡಿಯೋಗಳನ್ನು ಅಷ್ಟೇ ನಾನು ಅಪ್ಲೋಡ್ ಮಾಡಿದ್ದೆ. ಇದನ್ನು ಸಪ್ರೇಟಾಗಿ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ವೀಕ್ಷಕರೇ, ಸುರಪುರದ ಈ ರಮಣೀಯವಾದ ದೃಶ್ಯವನ್ನು ಕಣ್ಣಲ್ಲಿ ಸೆರೆ ಹಿಡಿಯೋಣ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಹಿಸ್ಟಾರಿಕಲ್ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. Welcome back to historical studios.
ನಿಮಗೆ ಈ ಟೇಲರ್ ಮಂಜಿಲ್ ಹಾಗೂ ಮೆಡೋಸ್ ಟೇಲರ್ನ ಬಗ್ಗೆ ತಿಳಿಯಬೇಕೆಂದರೆ ನಾನೀಗಾಗಲೇ ಮೆಡೋಸ್ ಟೇಲರ್ನ ಬಗ್ಗೆ ಹಾಗೂ ಟೇಲರ್ ಮಂಜಿಲ್ನ ಬಗ್ಗೆ ಪ್ರತ್ಯೇಕವಾಗಿ ಎರಡು ಸಂಪೂರ್ಣ ವಿಡಿಯೋಗಳನ್ನು ಮಾಡಿದ್ದೇನೆ. ಅವುಗಳನ್ನು ನೀವು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಈಗ ಮೇಲೆ ಬರುವ ಐ ಬಟನ್ನ ಕ್ಲಿಕ್ ಮಾಡಿ ವೀಕ್ಷಿಸಬಹುದು. ಟೇಲರ್ ಮಂಜಿಲ್ನ ಪಕ್ಕದಲ್ಲೇ ಒಂದು ಕುದುರೆಯಾಕಾರದ ಎತ್ತರವಾದ ಗುಡ್ಡವಿದೆ. ಆದ್ದರಿಂದಲೇ ಇದಕ್ಕೆ ಕುದುರೆ ಗುಡ್ಡ ಎಂದು ಕರೆಯುತ್ತಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಕುದುರೆ ಗುಡ್ಡ. ಈ ಗುಡ್ಡವನ್ನು ಹತ್ತಲು ಮೆಟ್ಟಿಲುಗಳನ್ನು ಕೂಡ ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಗುಡ್ಡವನ್ನು ಹತ್ತಿ ಸುರಪುರದ ಸೌಂದರ್ಯವನ್ನು ಸವಿಯೋಣ. ಈ ಗುಡ್ಡದ ಮೇಲೆ ನಿಂತರೆ ಇಡೀ ಸುರಪುರವೇ ಕಾಣುತ್ತೆ. ನನಗೆ ತಿಳಿದಿರುವ ಮಟ್ಟಿಗೆ ಸುರಪುರದಲ್ಲಿ ಇದಕ್ಕಿಂತ ಎತ್ತರದ ಸ್ಥಳ ಇರಲಿಕ್ಕಿಲ್ಲ. ಈ ಗುಡ್ಡವನ್ನು ಹಿಂದಿನ ಕಾಲದಲ್ಲಿ ರಾಜರು ವಾಚ್ ಟವರ್ ರೀತಿಯಲ್ಲಿ ಇದನ್ನು ಯೂಸ್ ಮಾಡ್ತಾಯಿದ್ರು. ಯಾರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ, ಒಂದು ರೀತಿ ಸೆಕ್ಯೂರಿಟಿ ಪರ್ಪಸ್ ಥರ ಇದನ್ನು ಕಟ್ಟಿರಬಹುದು. ಅಥವಾ ಪಕ್ಕದಲ್ಲಿಯೇ ಟೇಲರ್ ಮಂಜಿಲ್ ಇರೋ ಕಾರಣದಿಂದ ಈ ಮೆಡೋಸ್ ಟೇಲರ್ ಇಲ್ಲಿ ಬೆಳಗ್ಗೆ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಬಂದು ಸುರಪುರದ ಸುಂದರ ನೋಟವನ್ನು ಸವಿಯಲು ನಿರ್ಮಿಸಿರಬಹುದು.
ಯಾಕಂದರೆ ಬ್ರಿಟಿಷರು ಹಾಗೇನೆ, ತಾವು ಅಂದಿನ ಸಮಯದಲ್ಲಿ ಎಲ್ಲೆಲ್ಲಿ ನೆಲೆಯೂರ್ತಾ ಇದ್ರೋ ಅಲ್ಲಿ ಭವ್ಯವಾದ ಬಂಗಲೆಗಳು, ಈ ರೀತಿಯಾದ ಸುಂದರ ಸ್ಥಳಗಳನ್ನು ನಿರ್ಮಿಸ್ತಾ ಇದ್ರು. ಇಲ್ಲಿಂದ ಅಂದರೆ ಟೇಲರ್ ಮಂಜಿಲ್ನಿಂದ 1 ಕಿಲೋಮೀಟರ್ನ ಒಳಗಡೆನೆ ಇನ್ನೊಂದು ಬ್ರಿಟಿಷ್ ಬಂಗಲೆ ಇದೆ. ಗೂಗಲ್ ಮ್ಯಾಪ್ನ ಪ್ರಕಾರ ಫ್ಯಾಲ್ಕನ್ ಬಂಗ್ಲೆ ಅಂತ ಇದೆ. ಮೋಸ್ಟ್ಲಿ ಫ್ಯಾಲ್ಕನ್ ಎಂಬ ಬ್ರಿಟಿಷ್ ಅಧಿಕಾರಿ ವಾಸವಾಗಿದ್ದ ಬಂಗಲೆ ಆಗಿರಬಹುದು. ಬನ್ನಿ ಅಲ್ಲಿಗೆ ಹೊರಡೋಣ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know.
ನೋಡಲು ಮುಂದಿನಿಂದ ಟೇಲರ್ ಮಂಜಿಲ್ ರೀತಿಯಲ್ಲಿಯೇ ಕಾಣಿಸುತ್ತದೆ. ಆದರೆ ಈ ಬಂಗಲೆ ಅಭಿವೃದ್ಧಿಯನ್ನು ಕಾಣದೆ ತನ್ನ ಅವನತಿಯತ್ತ ಸಾಗುತ್ತಿದೆ. ಇದರ ಒಳಗಿನ ವಿಡಿಯೋ ನಿಮಗೆ ತೋರಿಸಲು ನನಗೆ ತುಂಬ ಮುಜುಗರವೆನಿಸುತ್ತದೆ. ಕಾರಣ ಒಳಗಿನ ಗೋಡೆಗಳ ಮೇಲೆ ಚಿತ್ರಿಸಿದ, ಗೀಚಿದ ಅವಾಚ್ಯ ಪದಗಳು ಹಾಗೂ ಅಸಭ್ಯ ಚಿತ್ರಗಳು. ಆದ್ದರಿಂದ ಬರೀ ಹೊರಗಿನ ವಿಡಿಯೋವನ್ನು ಮಾತ್ರ ತೋರಿಸುತ್ತಿದ್ದೇನೆ. ಇದನ್ನು ಕೂಡ ಟೇಲರ್ ಮಂಜಿಲ್ನ ಹಾಗೆ ಅಭಿವೃದ್ಧಿಪಡಿಸಿ ಸುಂದರ ಬಂಗಲೆಯನ್ನು ನೋಡುಗರಿಗೆ, ಪ್ರವಾಸಿಗರಿಗೆ ವಸತಿ ಗೃಹದ ಹಾಗೆ ಮಾರ್ಪಾಡು ಮಾಡಿದರೆ ಒಂದು ಪ್ರಸಿದ್ಧ ತಾಣವಾಗುತ್ತದೆ. ಸುರಪುರದ ಐತಿಹಾಸಿಕ ಸ್ಥಳಗಳ ಪಟ್ಟಿ ಇನ್ನೂ ಹೆಚ್ಚಾದಂತಾಗುತ್ತದೆ. ನೋಡಿ ಎಷ್ಟು ಸುಂದರವಾಗಿದೆ ಈ ಸ್ಥಳ.
ಪ್ರಿಯ ವೀಕ್ಷಕರೇ, ಇದಿಷ್ಟು ಸುರಪುರದ ಕುದುರೆಗುಡ್ಡ ಹಾಗೂ ಬ್ರಿಟಿಷ್ ಬಂಗಲೆಯ ಒಂದು ಸಂಕ್ಷಿಪ್ತ ವಿಡಿಯೋ ಮಾಹಿತಿಯಾಗಿತ್ತು. ನಾನೀಗಾಗಲೇ ರಾಜನಕೋಳೂರಿನ ಸಮೀಪದ ಬುಡ್ಡರ ಮನೆ ಹಾಗೂ ರಾಯನಪಾಳ್ಯ ಕೋಟೆ, ವಾಗಣಗೇರಿಯ ಕೋಟೆ, ಹೀಗೆ 10 ಹಲವಾರು ವಿಡಿಯೋಗಳನ್ನು ಈಗಾಗಲೇ ಮಾಡಿದ್ದೇನೆ. ಆ ವಿಡಿಯೋಗಳನ್ನು ನೀವು ನನ್ನ ಹಿಸ್ಟಾರಿಕಲ್ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಇತಿಹಾಸ ಪ್ರಿಯ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಹಿಸ್ಟಾರಿಕಲ್ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಇದೇ ರೀತಿ ಮರೆತು ಹೋದ ಇತಿಹಾಸದ ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೆ ಬರ್ತೀನಿ. ಆಗ ಫಾರ್ಗಟನ್ ಹಿಸ್ಟ್ರಿಯ ಮತ್ತೊಂದು ಇತಿಹಾಸದ ಪುಟವನ್ನು ತೆರೆಯೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಹಿಸ್ಟಾರಿಕಲ್ ಸ್ಟುಡಿಯೋಸ್. ನಮಸ್ಕಾರ.